ನಮಸ್ಕಾರ, Master of Astrology YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ನಮ್ಮ ಸನಾತನ ಪರಂಪರೆಯ ಜ್ಯೋತಿಷ್ಯ ಶಾಸ್ತ್ರವು ವ್ಯಕ್ತಿಯ ಜನನದಿಂದ ಮರಣದವರೆಗೆ ಅವನ ಕರ್ಮಾನುಸಾರ ಮಾರ್ಗದರ್ಶನವನ್ನು ನೀಡುವಂತಹ ಪವಿತ್ರವಾದ ದೈವಿಕ ಶಾಸ್ತ್ರವಾಗಿದೆ. ವ್ಯಕ್ತಿಯ ಜನನದ ಸಮಯದಲ್ಲಿ ಪೂರ್ವ ದಿಕ್ಕಿನಲ್ಲಿ ಉದಯವಾಗುತ್ತಿರುವಂತಹ ರಾಶಿಯೇ ಆ ವ್ಯಕ್ತಿಯ ಜನ್ಮಲಗ್ನವಾಗುತ್ತದೆ. ಈ ಲಗ್ನದ ಲೆಕ್ಕಾಚಾರವನ್ನು ಸೂರ್ಯನ ಚಲನೆಯ ಮೇಲೆ ನಿರ್ಧಾರ ಮಾಡಲಾಗುತ್ತದೆ. ಈ ಲಗ್ನವು ಆ ವ್ಯಕ್ತಿಯ ಜೀವನದ ಪ್ರಾರಂಭವನ್ನು ಸೂಚಿಸುತ್ತದೆ. ಅದೇ ರೀತಿ ಆ ವ್ಯಕ್ತಿಯ ಜನನ ಸಮಯದಲ್ಲಿ ಚಂದ್ರಗ್ರಹ ಇರುವಂತಹ ನಕ್ಷತ್ರವೇ ಜನ್ಮ ನಕ್ಷತ್ರವಾಗುತ್ತದೆ. ಈ ನಕ್ಷತ್ರವು 120 ವರ್ಷಗಳ ದಶಾಭುಕ್ತಿಗಳ ಸಮಯದ ಲೆಕ್ಕಾಚಾರವನ್ನು ನೀಡುತ್ತದೆ. ಲಗ್ನವು ಜೀವನದ ಪ್ರಾರಂಭವನ್ನು ಸೂಚಿಸಿದರೆ ಜನ್ಮ ನಕ್ಷತ್ರವು ಆ ವ್ಯಕ್ತಿಯ 120 ವರ್ಷಗಳ ದಶಾಭುಕ್ತಿಗಳ ಸಮಯವನ್ನು ನೀಡುತ್ತದೆ. ಉದಾಹರಣೆಗೆ, ವ್ಯಕ್ತಿಯು pushya nakshatra ದಲ್ಲಿ ಜನಿಸಿದ್ದರೆ, ಅಂದರೆ ಕರ್ಕಾಟಕ ರಾಶಿಯಲ್ಲಿ ಬರುವಂತಹ pushya nakshatra ದಲ್ಲಿ ಜನಿಸಿದ್ದರೆ ಆ ವ್ಯಕ್ತಿಯ ಜನ್ಮದಶ ಶನಿ ದಶ ಬರುತ್ತದೆ. ಈ ಜನ್ಮದಶಾಕಾಲವು ಚಂದ್ರಗ್ರಹವು pushya nakshatra ದಲ್ಲಿ ಸ್ಥಿತನಾಗಿರುವ 4 ಪಾದಗಳ ಮೇಲೆ ಬದಲಾವಣೆಯಾಗುತ್ತಿರುತ್ತದೆ. pushya nakshatra, ಅನುರಾಧ ನಕ್ಷತ್ರ ಮತ್ತು ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿದವರಿಗೆ ಜನ್ಮದಶ ಶನಿ ಗ್ರಹದಿಂದ 19 ವರ್ಷಗಳು ಇರುತ್ತದೆ. ಈ 19 ವರ್ಷಗಳ ನಂತರ ಬುಧ ದಶ ಪ್ರಾರಂಭವಾಗಿ 17 ವರ್ಷಗಳವರೆಗೆ ಬರುತ್ತದೆ. ಬುಧ ದಶ ನಂತರ ಕೇತು ದಶ ಪ್ರಾರಂಭವಾಗಿ 7 ವರ್ಷಗಳವರೆಗೆ ಇರುತ್ತದೆ. ನಂತರ ಶುಕ್ರ ದಶ ಪ್ರಾರಂಭವಾಗಿ 20 ವರ್ಷಗಳು, ತದನಂತರ ಸೂರ್ಯದಶ ಪ್ರಾರಂಭವಾಗಿ 6 ವರ್ಷಗಳು, ನಂತರ ಚಂದ್ರದಶ ಪ್ರಾರಂಭವಾಗಿ 10 ವರ್ಷಗಳು, ನಂತರ ಮಂಗಳದಶ ಪ್ರಾರಂಭವಾಗಿ 7 ವರ್ಷಗಳು, ನಂತರ ರಾಹು ದಶ ಪ್ರಾರಂಭವಾಗಿ 18 ವರ್ಷಗಳು, ಕೊನೆಯಲ್ಲಿ ಗುರುದಶ ಪ್ರಾರಂಭವಾಗಿ 16 ವರ್ಷಗಳಂತೆ ಒಟ್ಟಾರೆ 120 ವರ್ಷಗಳ ದಶಾ ಅವಧಿಯನ್ನು ನೀಡುತ್ತದೆ. ಹೀಗೆ ಜನಿಸಿರುವಂತಹ ವ್ಯಕ್ತಿಯ ಒಟ್ಟಾರೆಯ ಜೀವಿತಾವಧಿಯ ಕಾಲವನ್ನು ಚಂದ್ರಗ್ರಹ ಸ್ಥಿತನಾಗಿರುವ ನಕ್ಷತ್ರದ ಅಧಿಪತಿಯ ಆಧಾರದ ಮೇಲೆ 120 ವರ್ಷಗಳ ಲೆಕ್ಕಾಚಾರವನ್ನು ಮಾಡಲಾಗುತ್ತದೆ. ತುಂಬ ಜನರು ಜಾತಕವನ್ನು ವಿಶ್ಲೇಷಿಸುವಾಗ ಈ ದಶಾಭುಕ್ತಿಗಳ ಸಮಯವನ್ನೇ ನೋಡುವುದಿಲ್ಲ. ಈ ದಶಾಭುಕ್ತಿಗಳ ಸಮಯವು ಆ ವ್ಯಕ್ತಿಗೆ ಶುಭ ಅಶುಭ ಸಮಯಗಳ ವಿವರಣೆಯನ್ನು ನೀಡುತ್ತದೆ. ಉದಾಹರಣೆಗೆ ವಿದ್ಯಾಭ್ಯಾಸ, ವೃತ್ತಿ ಜೀವನ, ಮದುವೆ ಜೀವನ, ಹಣಕಾಸಿನ ಸ್ಥಿತಿ, ಆರೋಗ್ಯ ಮುಂತಾದ ವಿಚಾರಗಳಲ್ಲಿ ಶುಭ ಅಶುಭ ಸಮಯಗಳ ಮಾರ್ಗದರ್ಶನವನ್ನು ಈ ಜಾತಕದ ದಶಾಭುಕ್ತಿಗಳು ಸೂಚಿಸುತ್ತವೆ. ನಮ್ಮ ಜೀವನದಲ್ಲಿ ಪ್ರತಿಯೊಂದೂ ಸಹ ಸಮಯದ ಮೇಲೆ ನಿಂತಿದೆ.
ಉದ್ಯೋಗ ಸಿಗಲು, ಮದುವೆಯಾಗಲು, ಆರೋಗ್ಯ ಅಭಿವೃದ್ಧಿಯಾಗಲು, ಕಾಯಿಲೆ ಬರಲು, ಕಾಯಿಲೆ ವಾಸಿಯಾಗಲು, ವ್ಯಾಪಾರದಲ್ಲಿ ಹಣವನ್ನು ಗಳಿಸಲು, ಹೀಗೆ ಜೀವನದಲ್ಲಿ ಪ್ರತಿಯೊಂದು ಘಟನೆಗಳಿಗೂ ಸಹ ಸಮಯದ ಮೇಲೆ ಅವಲಂಬಿತವಾಗಿದೆ. ಆದ್ದರಿಂದಲೇ ಜ್ಯೋತಿಷ್ಯದಲ್ಲಿ ಈ ದಶಾಭುಕ್ತಿಗಳನ್ನು ಪರಿಶೀಲಿಸುವುದು ಬಹಳ ಪ್ರಮುಖವಾಗಿರುತ್ತದೆ. ದಶಾಭುಕ್ತಿಗಳಲ್ಲಿ ಸೂಚಿಸುವಂತಹ ಸಮಯದ ಆಧಾರದ ಮೇಲೆ ಆ ವ್ಯಕ್ತಿಗೆ ನಡೆಯುತ್ತಿರುವಂತಹ ಸಮಯ ಹೇಗಿದೆ ಅನ್ನುವುದನ್ನು ಪರಿಶೀಲನೆ ಮಾಡಬೇಕಾದರೆ ದಶಾಭುಕ್ತಿಗಳ ಸಮಯವನ್ನು ಪರಿಶೀಲಿಸಲೇಬೇಕು. ಜಾತಕದ ವಿಶ್ಲೇಷಣೆಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ astrology ಯನ್ನು ಸಂಪರ್ಕಿಸಿ. ಧನ್ಯವಾದಗಳು.